ಈ ರೋಡು ಮಾಡಿಸ್ಬಿಟ್ರೆ ಅದು ಆಗುತ್ತೆ. ಇದೆಲ್ಲ ನಿಮ್ಮದು ಮತ್ತೆ ಇವರು ಸ್ವಲ್ಪ JCB ತಂದು ಸ್ವಂತವಾಗಿ ನಾವು ರೆಡಿ ಮಾಡಿರೋದು.
ಇಷ್ಟು ಮಾತ್ರ.
ಇಷ್ಟು ಮಾತ್ರ. ಇದ ನಂಗೆ ರಿಪೇರಿ ಮಾಡ್ಕೊಟ್ಬಿಟ್ರೆ ತುಂಬಾ ಕಷ್ಟ ಆಗಿತ್ತಮ್ಮ. ನಾವು ಹೊಲಗಳೇ ಬಿಟ್ಟಾಕಿದ್ವಿ, ಬೋರ್ ಹಾಕೊಂಡು ಇವಾಗ ಇಲ್ಲಿ ಮಾಡ್ತಿಲ್ಲ, ಎಲ್ಲ ಬೀಡೈತೆ. ನಮ್ಗೆ ಇದೊಂದು ಹೆಲ್ಪ್ ಮಾಡ್ಕೊಡಿ. ನಿಮ್ಮ ಅಪ್ಪನ ಕೂಡ ಗೊತ್ತು, ಇವರೇ ಎಲ್ಲ ಅರ್ಜಿಗಳೆಲ್ಲ ಬರ್ಸ್ಕೊಂಡ್ಬಂದು ನಿಮ್ಮಪ್ಪ ಹೇಳಿದ್ರಲ್ಲಿ ಕೊಟ್ಟು ಮಾಡ್ಸೋಣ, ತಗೊಂಬ ರೆಡಿ ಮಾಡಿ ಅಂತ. ಮತ್ತೆ ಮಂಡಲಲ್ಲಿ ನೋಡಿದ್ರೆ ಇದೆಯಂತೆ, ಬಟ್ ಇವ್ರು ನಮಗ್ ಸೇರತ್ತೆ, ನಮ್ಮ ಸರ್ವೆ ನಂಬರು. ಈಗ ಮತ್ತೆ ಇದನ್ನೆಲ್ಲ JCB ತಂದು ಅಗದು ಇಷ್ಟು ಮಾತ್ರ ಮಾಡ್ಕೊಂಡಿದ್ರು.
ನಾವು
ఫస్ట్ ఇట్లా పోతా ఉండే.
ಇದು ಕೆರೆ ಐತೆ, ಎದುರು ಕೆರೆ ಅಂತ, ಆ ಕೆರೆಗೆ ದಾರಿ ಇದು.
ಕೆರೆಗೆ ದಾರಿ ಇದು.
ಈ ಕೀಲೇರಿಗೆ ಈ ಹೊಲಕ್ ಹೋಗಕ್ಕೆ ದಾರಿನೇ ಇರೋದೇ ಇದು ಊರು.
ಜಮ್ನಳ್ಳಿ, ಎದುರು ಕೆರೆ.
ಕೆರೆಯಲ್ಲಿ ಎಲ್ಲಿದೆ?
ಇದೆ, ಅದೇ ಕೆರೆ.
ಹೊಲಗಳೆಲ್ಲ ಬೋರೆಲ್ಲ ಹಾಕೊಂಡಿದೀವಿ ಸರ್, ಈಗ ಸದ್ಯಕ್ಕೆ ದಾರಿ ಇಲ್ಲ ಅಂತ ಏನು ಮಾಡ್ತಾ ಇಲ್ಲ.
ದಾರಿ ಇಲ್ಲ, ಏನು ಮಾಡ್ತಾ ಇಲ್ಲ.
ಇಲ್ಲ ಸರ್, ಬಿಟ್ಟಿದ್ದೀವಿ.
ಕಾದು ಕಾಂಟ್ರಾಕ್ಟ್.
ನಿಮ್ಗೆ ರಸ್ತೆ ಬೇಕು.
ಬೇಕು ಸರ್, ಇಲ್ಲಾಂದ್ರೆ ಈ ಕಡೆ
ಹಿಂಗ ಬೇರೆ ಕಾಲುವೆ ದಾರಿ ಬಿಟ್ಟರೆ ಬೇರೆ ದಾರಿ ನಿಮ್ಗಿಲ್ಲ?
ಇಲ್ಲ ಸರ್, ಎಲ್ಲೂ ಇಲ್ಲ, ಇದೊಂದೇ ಇರೋದು.
ಹೊಲಗಳಿಗೆ ಹೋಗ್ಬೇಕಾದ್ರೆ ಹಿಂಗೆ ಹೋಗ್ಬೇಕು.
ಇದು ರೆಡಿ ಮಾಡಿಸ್ಬೇಕು ಸರ್.
ಅಂದ್ರೆ ಹರಿಯತ್ತಾ?
ಏನ್ ಸರ್?
ನೀರು ಹರಿಯತ್ತಾ ಇದ್ರಲ್ಲಿ?
ನೀರು ಹೋಗುತ್ತಲ್ಲ.
ನೀರು ಕಾಲುವೆ ಅಂತ ಹೆಸರು ಗ್ರಾಮ ಪಂಚಾಯತಿಯಿಂದ ಇದೆ ಸರ್ ಅದು. ಬಟ್ ರೋಡ್ ಇಲ್ಲ, ನಾವು ಇದರಿಂದನೇ ಬರ್ಬೇಕು ಹೋಗ್ಬೇಕು. ನೀರ್ ಬಂದ್ರು ಇದ್ರಲ್ಲೇ ಬರ್ಬೇಕು ನಾವು.
ಅಂದ್ರೆ ನೀರು ಬರಕ್ಕೂ ಇದೆ, ರೋಡ್ ರಸ್ತೆನೂ ಇದೆ.
ರಸ್ತೆಗೂ ಇದೆ. ಈಗ ಈ ತರ ಇದೆ ಅಂತ ನಾವು ಹೊಲಗಳ ಬರಕ್ಕೆ ಆಗ್ತಿಲ್ಲ.
ಮಾಡಿದ್ರೆ ಇಲ್ಲಿಗೆ ಬರುತ್ತಾ ಸೆಂಟ್ರು?
ಇಲ್ಲ, ಅಲ್ಲಿ ಸಬ್ ಮಾಡಿದ್ರೆ ಅಲ್ಲಿ ಇರೋ ರೇಷನ್ ಕಾರ್ಡ್
ಕೇಳ್ತಾ ಇರೋದು ಈ ಊರಿಗೆ ಬೇಕು ಅಂತ.
ಸಪ್ರೇಟ್ ಅಂದ್ರೆ ಒಂದೆಲ್ಲ ಸೆಂಟ್ರಿಗೆ ತಗೊಂತಾರೆ.
ಸೆಂಟ್ರ್ ತಗೊಂಡು ಮಾಡ್ಕೊಡಿ.
ಸೆಂಟ್ರ್ ಇನ್ನೇನು ಈ ಊರ್ಗೆ ಆ ಊರಿಗೆ ಅಂತ ಅದೇ ತಗೋ. ಈಗ ರೇಷನ್ದು ಅಂಗಡಿ ಬೇಕು, ಸಪರೇಟ್ ಇಲ್ಲಿ ಬೇಕು ಅಂತ ಬೇಕು. ಮಿನಿಮಮ್ 120 ಕಾರ್ಡ್ ಬೇಕು.
ಅಲ್ಲ, ಇವಾಗ ವರ್ಧನಹಳ್ಳಿ ಇಲ್ಲಾಂದ್ರೆ ಜಮ್ನಹಳ್ಳಿ ಟ್ಯಾಗ್ ಮಾಡ್ಬೋದು. ಈಗ ಗುಟ್ಟಳ್ಳಿಗೆ ಹೋಗೋ ಬದಲು ಅಷ್ಟು ದೂರ
ಗುಟ್ಟಳ್ಳಿಗೆ ಹೋಗೋ ಬದಲು ಇಲ್ಲಿ ಬೇಕಾದ್ರೆ ಇಲ್ಲಿ ಪ್ಯಾಕ್ ಮಾಡಿ.
ಒಂದ್ ಕೆಲಸ ಮಾಡಿ ಹಂಗಾದ್ರೆ, ನೀವೆಲ್ಲ ಊರಲ್ಲಿ ಮಾತಾಡ್ಕೊಂಡು ನೀವು ವರ್ಗನಹಳ್ಳಿಗೆ ಹೋಗ್ತೀರಾ ಇಲ್ಲ ಜಮ್ನಹಳ್ಳಿಗೆ ಹೋಗ್ತೀರಾ ನೋಡ್ಕೊಳ್ಳಿ. ಮಾತಾಡ್ಕೊಂಡು ಎಲ್ಲ ಬರ್ದು ಅರ್ಜಿ ಹಾಕಿ ಕೊಡಿ ಅರ್ಜಿ, ನಾವ್ ಇದಕ್ಕೆ ಟ್ಯಾಗ್ ಇದತ್ರ ಅಲ್ಲ ನಿಮ್ಗೆ.
ಹಂಗ್ ಮಾಡಿ ಮೇಡಮ್.
ಇದು ಅಷ್ಟೇ, ಅದು ಅಷ್ಟೇ, ಯಾವ್ದಾದ್ರು
ಅಲ್ಲಿ ನೀವು ಮಾತಾಡ್ಕೊಳ್ಳಿ, ಊರಲ್ಲಿ ಮಾತಾಡ್ಕೊಂಡ್ರೆ.
ಇವೆಲ್ಲ ಅಷ್ಟೇ ಮೇಡಮ್, ಏನಾದ್ರು ಸರ್ಕಾರಕ್ಕೆ ಸೇರಿದ್ರೆ.